ಜನಕ್ಕೆ ಉಪಯೋಗ ಆಗಬೇಕು, ಜನಕ್ಕೆ ಸೇವೆ ಮಾಡಬೇಕು ಅಂತ ಬಂದಿದ್ದೀವಿ ನಾವು ಹೊರತು ನಾವು ಇಲ್ಲಿ ಈ ಕೆಲಸಗಳಲ್ಲಿ ರಾಜಕೀಯ ಮಾಡಕ್ ಬಂದಿಲ್ಲ. ಅದು ದಯವಿಟ್ಟು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ ನೀವು.
ಮಂತ್ರಿ ಬರ್ಬೇಕಂತ ಹೇಳ್ತಾ ಇದ್ದೀನಿ ನಾನು.
ಹೌದು ಸರ್.
ಸ್ಟೇಟ್ ಗೌರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ, ಕಾಂಗ್ರೆಸ್ ಅಲ್ಲಿ ಗೆದ್ದವ್ರಿಗೆ ಮಾತ್ರ ಡೆವಲಪ್ಮೆಂಟ್ ಅಷ್ಟೇ, ಬೇರೆ ಪಾರ್ಟಿಯವ್ರು ಕೊಡ್ತಾ ಇಲ್ಲ. ನಾವು ನಂಬಿರೋದು ನಿಮ್ಮನ್ನ. ನೀವು ಇದು ಮುಳುಕಾಯಿ ಸಾಧಿಸಿದ್ರೆ ನಾವು ನೆಕ್ಸ್ಟ್ ಮೂರು ಚೊಂಬು ಎತ್ಕೊಂಡು ಹೋಗ್ಬೇಕಾಗ್ತದೆ.
ಇಲ್ಲ ಸರ್, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಅಲ್ಲ, ಸೀರಿಯಸ್ ಹೇಳ್ತೀನಿ ಕೇಳಿ. ಒಬ್ಬ ಮೊನ್ನೆ ಯಾರೋ ಯಾರೋ ಡಿ ಸಿ ಅವ್ರು ಹೇಳ್ಕೊಟ್ಟಿದ್ರೆ ಬುಕ್ ಕೊಟ್ಬಿಟ್ಟಿದ್ದಾರೆ. ನಾನು ಬಂದಿಲ್ಲ ಸರ್ ಅವತ್ತು, ನೀವು ಬುಕ್ ಬಿಡುಗಡೆ ಮಾಡಿದ್ರ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಬುಕ್ಕಲ್ಲಿ. ಬುಕ್ಕಲ್ಲಿ ನೋಡಕ್ ಮಾತ್ರ ಫಿಗರ್ ಹೆಂಗಿದೆ ಅಂದ್ರೆ ಸೇಮ್ ನೀವು ಕಂಡಂಗಿದೆ. ಸುಳ್ಳು ಮಾಹಿತಿಗಳನ್ನ ಸಭೆ ಕೊಡಬಾರದು. ಸುಳ್ಳು ಮಾಹಿತಿ ನಾನು ವಿಧಾನಸೌಧ ಬಿಟ್ಟಿಲ್ಲ ಸರ್, ವಿಧಾನಸೌಧ ಬಿಟ್ಟಿಲ್ಲ, ಸೆಷನ್ ಬಿಟ್ಟಿಲ್ಲ. ನರೇಗಾದಲ್ಲಿ ಖಂಡಿತವಾಗ್ಲೂ ನೀವು ಮನ್ಸು ಮಾಡಿದ್ರೆ ಶಿವಕುಮಾರ್, ಇವಾಗಲೂ ಕಂಟ್ರೋಲ್ ಇಟ್ಕೊಂಡು ನೀವು ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಗುಡ್ ಒಳ್ಳೆ ಕೆಲಸ ಮಾಡ್ತಾರೆ, ಮಾಡ್ಬೋದು.
ಸರ್.
ಏನಕ್ಕೆ ಏನು ಉಪಯೋಗ ಆಗಬೇಕು ಅಂತ ಉಪಯೋಗ ಕೆಲಸಗಳು ಮಾಡಿಸಿ.
ಎಸ್ ಸರ್, ಅದಕ್ಕೆ ಒಂದು
ಅಲ್ಲ, ಒಂದು ಇವಾಗ ನೀವು ರೈತರಿಗೆ ಇದು ಶೆಡ್ಸ್ ಅಲ್ಲ, ಶೆಡ್ಸ್ ಮಾಡಬೇಕು ಅಂತ, ಕ್ಯಾಟಲ್ ಶೆಡ್ ಅಂತೆ, ಶೀಪ್ ಶೆಡ್ಸ್, ಅದು ಏನು ಇವಾಗ ನೀವು ಇದು ಮಾಡ್ತೀರಲ್ಲ, ನೀವು ಮೀಟಿಂಗ್ ಮಾಡ್ತೀರಲ್ಲ, ಗ್ರಾಮ ಸಭೆ ಮಾಡ್ತೀರಲ್ಲ, ಆ ಗ್ರಾಮ ಸಭೆಯಲ್ಲಿ ಬರ್ತಾ ಬರೋದು ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಬರ್ತೀರಾ ನೀವು.
ಬದುಗಳು ಕ್ಯಾಟಲ್ ಶೆಡ್. ಹಾಂ ಸರ್.
ಎಲ್ಲಿರ್ತಾರೆ ಅಷ್ಟೊತ್ತಿಗೆ? ಅಲ್ಲ, ಹನ್ನೊಂದು ಹನ್ನೆರಡು ಗಂಟೆಗೆ ಬರ್ತಾರೆ ಮೀಟಿಂಗ್ ಮಾಡೋಕ್ಕೆ. ನೀವು ಸ್ಟಾರ್ಟ್ ಮಾಡೋದು ಎಂಟು ಗಂಟೆಗೆ, ಇರೋದು ಹನ್ನೊಂದು ಹನ್ನೆರಡು ಊರು ಇರುತ್ತೆ. ಎರಡು ಮೂರು ಊರು ಆಗಿದ ತಕ್ಷಣ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ರೈತರು ಇರಲ್ಲ ಅಲ್ಲಿ, ಅವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ. ಅದ್ರ ಬದಲು ನನ್ನ ಸಜೆಷನ್ ಏನಂದ್ರೆ, ನೀವೇ ಯಾರಾದ್ರೂ ಡಿಪಾರ್ಟ್ಮೆಂಟ್ ಅವ್ರನ್ನ ಕಳಿಸಿ, ಆಗ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಕಳಿಸಿ, ಯಾರ ಹತ್ರ ಹಸು ಇದೆ, ಯಾರ ಹತ್ರ ಕುರಿ ಇದೆ, ನೀವೇ ಒಂದು ಲಿಸ್ಟ್ ಮಾಡ್ಕೊ ಬಂದ್ಬಿಡಿ.
ಎಸ್ ಸರ್ ಸರ್ ಅದೇ ಸರ್, ಅದಕ್ಕೊಂದು ಸರ್ ಇದೇ ರೀತಿ ಲಿಸ್ಟ್ ಮಾಡಿ, ಗ್ರಾಮದ ಲಿಸ್ಟ್ ಮಾಡಿ ಆರು ಸಾವಿರ ಕ್ಯಾಟಲ್ ಶೆಡ್ಗೆ ನಾವಿವತ್ತು ಆಕ್ಷನ್ ಪ್ಲಾನ್ ಅನುಮೋದನೆ ಮಾಡಿಕೊಟ್ಟಿದ್ದೀವಿ ಸರ್.
ಲಿಸ್ಟ್ ಲಿಸ್ಟ್ ಮಾಡ್ಕೊಂಡ್ಬಿಟ್ಟು
ಹೈಯೆಸ್ಟ್ ಈ ಸರಿ ಕಾಮಗಾರಿಗಳನ್ನ ರೈತರಿಗೆ ಅನುಕೂಲ ಆಗ್ಬೇಕಂತ ಅಂದ್ಬಿಟ್ಟು ಆರು ಸಾವಿರ ಕ್ಯಾಟಲ್ ಶೆಡ್ಗೆ ಅದ್ರಲ್ಲಿ ಮುಳುವಾಗಿ ಹೈಯೆಸ್ಟ್ ಇದೆ ಸರ್.
ಅಲ್ಲ ಅಲ್ಲ ಇವಾಗ ನೀವು ಸರ್ವೆ ಮಾಡಿಸಿದ್ದೀರಾ?
ಎಸ್ ಸರ್, ಸರ್ವೆ ಮಾಡಿಸಿ ಮಾಡಿಲ್ಲ sir. Yes sir, yes sir.
ಮಾಡಿಸಿದ್ದೀರಾ?
Sir, ನಾನೊಬ್ಬ ರೈತ ಆಗಿ ತುಂಬಾ ಪ್ರಾಮಾಣಿಕವಾಗಿ ನರೇಗಾ ನಾನು ತುಂಬಾ ಇದೇ ಆಗ್ತದಲ್ಲ ಸರ್, ಅಲ್ಲ ಸರ್.
ಎಲ್ಲಾದ್ರೂ ಅಲ್ಲ, ನನಗೆ ಏನು ಗೊತ್ತೋ ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಹೌದು sir. Yes sir, yes sir, yes sir.
If there is a mistake from my side, you correct me.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಾವು ಮಾಡ್ತೀವಿ ಸರ್.
ನಾನು ಹೇಳೋದೇನಂದ್ರೆ, ಇವಾಗ ರೈತರು ಇರಲ್ಲ, ಯಾರೋ ಹುಡುಗ ಬಂದು ಏನೋ ನಿಮ್ಗೆ ಹೇಳಿದ್ರೆ, ಇವನು ಯಾರೋ ಹುಡುಗ ಹೇಳ್ತಾನೆ ಬೇಡ, ಇವನು ಕ್ಯಾಟಲ್ ಶೆಡ್ ಬೇಡ ಅಂತ ಎತ್ತೋಗ್ತೀರಾ. ಅದ್ರ ಬದಲು ನೀವು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಕಳಿಸ್ರಿ, ಯಾರ ಹತ್ರ ಕುರಿ ಇದೆ, ಯಾರ ಹತ್ರ ಹಸು ಇದೆ, ಬೇಕಾ ಏನು ಬೇಡ, ಇದರಲ್ಲಿ ಇಷ್ಟು ಸಬ್ಸಿಡಿ ಬರುತ್ತೆ ಅಂತ ನೀವು ಏನೋ ತಿಳುವಳಿಕೆ ಕೊಟ್ರೆ ಅವ್ನು ಮಾಡ್ಕೊಳಕ್ ರೆಡಿ ಇರ್ತಾನೆ.
ಹೌದು ಸರ್.
ಪ್ರಾಬ್ಲಮ್ ಇನ್ನೊಂದಿದೆ, ನೀವು ಗ್ರಾಮ ಪಂಚಾಯತಿಗೆ ಹೋದಾಗ ಮತ್ತೆ ಇವನು ಕಾಂಗ್ರೆಸ್ ಓಟಾದ, ಜೆ ಡಿ ಎಸ್ ಓಟಾದ, ಬಿಜೆಪಿ ಓಟ್ ಹಾಕ್ದ ಅಂತ ಅದು ಬರುತ್ತೆ. ಅಲ್ಲ, ನೀವು ಫಸ್ಟ್ ನಿಮ್ಮ ಪಿ ಡಿ ಒಗಳಿಗೆ ಮತ್ತೆ ನಿಮ್ಮ ಯಾರ್ಯಾರು ಇದಾರೋ ಪಂಚಾಯತಿಗಳಲ್ಲಿ ಯಾರ್ಯಾರು ಇನ್ಚಾರ್ಜ್ ತಗೊಂತಾರೋ ದಯವಿಟ್ಟು ಅವ್ರಿಗೆ ಹೇಳಿ, ರಾಜಕೀಯ ತರಬೇಡಿ ಇದರಲ್ಲಿ ಅಂತ.
ಹ್ಞೂ ಎಸ್,
ಸಿ See that.
ಪ್ರಾಪರಾಗಿ Check.
ಅಲ್ಲ, that I am I am I am insisting on that.
Yes sir, yes sir, yes sir, yes sir, ಹೌದು ಸರ್, ಅದು ಅದಾಗ್ತಾ ಇದೆ ಸರ್.
ಯಾಕಂದ್ರೆ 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 ಇವಾಗಲೇ ನನಗೆ ಒಂದು ಹತ್ತನ್ನೆರಡು ಲೆಟರ್ಗಳು ಬಂದಿದೆ. ಈ ಪಂಚಾಯತಿಯಲ್ಲಿ ನಾವು ಜೆ ಡಿ ಎಸ್ ವೋಟ್ ಹಾಕ್ತೀವಿ, ಅದಕ್ಕೆ ನಮ್ಮನ್ನ ಸೇರಿಸ್ತಾ ಇಲ್ಲ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಅಂತ. ಅಲ್ಲ, this is sir, this is the fact. If you want, I give you let letters which is been signed by ಇದು ರೈತರ ಹತ್ರ ಸೈನ್ ಹಾಕಿ ಕೊಟ್ಟಿರೋದು. ಇದು ಚಿಕ್ಕಬಳ್ಳಾಪುರಲ್ಲೂ ನಡೆದಿದೆ. ಚಿಕ್ಕಬಳ್ಳಾಪುರ ಮೊನ್ನೆ ಐದು ಐದನೇ ತಾರೀಕು ದಿಶಾ ಮೀಟಿಂಗ್ ಇದ್ದಾಗ ಸಿ ಒ ಡಿ ಸಿಗೆ ಇಬ್ಬರಿಗೂ ಹೇಳಿದ್ದೀನಿ, ಆಕ್ಷನ್ ತಗೊಳ್ತೀನಿ ಅಂತಾರೆ. ಅವರು ಅವರೊಂದು ಹೇಳಿದ್ರು, ಸರ್ I don't know ನೀವು ಹಂಗೆ ಮಾಡ್ತಿದ್ದೀರೋ ಇಲ್ಲ ಗೊತ್ತಿಲ್ಲ, every week on Monday P D ಒಗಳೆಲ್ಲರನ್ನೂ ಕರೆಸಿ ಮೀಟಿಂಗ್ ಮಾಡ್ತಾರೆ. ಅಲ್ಲಿ ಅದು ಇಲ್ಲಿ ನಡೀತಾ ಇಲ್ಲ ಅಂತ ನನಗನ್ಸುತ್ತೆ.
ನಡೀತಾ ಇದೆ ಸರ್.
ನಡೀತಾ ಇದೆಯಾ?
ಲಾಸ್ಟ್ ಮೀಟಿಂಗ್ ಸರ್ ಅಧ್ಯಕ್ಷತೆ ತಗೊಂಡಿದ್ದಾರೆ. ನಾವು ಕೂಡ ಫೀಲ್ಡ್ ಹೋಗಿ ಮಾಡ್ತಾ ಇದ್ದೀವಿ, ತಾಲೂಕ್ ತಾಲೂಕ್ ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀವಿ.
Every every Monday all P D Os come to C O and have a meeting.
ಇಲ್ಲಿ ಶು ಶುಕ್ರವಾರ ಮಾಡ್ತಾ ಇದ್ದೀವಿ ಸರ್ ನಾವು.
ಹಾ, ಇಲ್ಲಿ ಶುಕ್ರವಾರ ನಡೆಯುತ್ತೆ, ಅದು ಅದೊಂದು ನೋಡ್ಕೊಳ್ಳಿ.
ಎಸ್ ಸರ್,
ಇಲ್ಲಿ ರಾಜಕೀಯ ತರಬೇಡ ಅಂತ ಹೇಳಿ ಒತ್ತಡ ಬರುತ್ತೆ, ಎಂ ಎಲ್ ಎಗಳಿಂದ ಒತ್ತಡ ಬರುತ್ತೆ.
ಹೌದು ಸರ್,
ನಾವೆಲ್ಲೋ ಅಂತ ಅಂತ ಕೆಲಸ ಮಾಡಿ ಅಂತ ನಾವೆಲ್ಲೂ ಹೇಳಲ್ಲ, ಇಲ್ಲಿರೋರು ಯಾರು ಹೇಳಲ್ಲ ಅಂತ. ಜನಕ್ಕೆ ಉಪಯೋಗ ಆಗ್ಬೇಕು, ಜನಕ್ಕೆ ಸೇವೆ ಮಾಡ್ಬೇಕು ಅಂತ ಬಂದಿದ್ದೀವಿ ನಾವು ಹೊರತು ನಾವು ಇಲ್ಲಿ ಈ ಕೆಲಸಗಳಲ್ಲಿ ರಾಜಕೀಯ ಮಾಡಕ್ ಬಂದಿಲ್ಲ. ಅದು ದಯವಿಟ್ಟು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ ನೀವು.
ಹೌದು,
ಸಿ ಡಿ ಸಿ ಅವ್ರನ್ನ ಕರ್ಕೊಂಡು ಹೋಗೋಣ.
ಆಯ್ತು.
ಅಲ್ಲ, let it will be a model ಇದಲ್ಲ, ಪಕ್ಕದಲ್ಲೇ ಸರ್, ನಿಮ್ಮ ಆಫೀಸ್ ಪಕ್ಕದಲ್ಲೇ.
Yes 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 sir. ಇದು ಈ ಇದು ಏನು ಕಂಟಾಮಿನೇಷನ್ ಆಗಿರೋ ವಾಟರ್ ವಾಟರ್ ಬಾಡಿ ಸೇರಬಾರ್ದು, ನೀರು ಮಲಿನ ಆಗ್ತದೆ ಅಂತ.
ಇವಾಗ ಆ ನೀರೆಲ್ಲ ವಾಪಸ್ ಅಲ್ಲಿ ಹೋಗಿ ಇದಾಗುತ್ತಲ್ಲ, that will be
ಹಾಂ ಸರ್, ಅದು ಹಿಂಗ್ತಾ ಇದೆ ಸರ್, ಅಲ್ಲೇ ಹಿಂಗ್ತಾ ಇದೆ, ಮುಂದಕ್ಕೆ ಹೋಗಿ ವಾಟರ್ ಬಾಡಿ ಸೇರ್ತಾ ಇಲ್ಲ ಸರ್ ನೀರಲ್ಲಿ.
ಹಾ
ಆ ತರ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರೋದು. ಇದೊಂದು ಹೊಸ ಸ್ಕೀಮ್ ಸರ್, ನರೇಗಾದಲ್ಲಿ ಪರಿಚಯಿಸಿದರೆ ನಾವು ಅದನ್ನ ಮಾಡಬೇಕಾಗಿದೆ, ಮಾಡ್ತಾ. ಇನ್ನು ಎಲ್ಲೆಲ್ಲಿ ಒಂಟಿ ಒಂಟಿ ಮನೆಗಳಿದಾವೆ ಅಲ್ಲಿ ಒಂದು ಸೋಪ್ ಪಿಟ್ ಕೊಡ್ತೀವಿ ಸರ್. ಅದಕ್ಕೆ ಆ ಊರಲ್ಲಿ ಮನೆಯಲ್ಲಿ ಜನರೇಟ್ ಆಗ್ತಕ್ಕಂಥ ಎಲ್ಲಾ ವೇಸ್ಟ್ ವಾಟರ್ ಏನಿದೆ.
ಕೆಲಸ ಮಾಡಿಸಿದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
Yes sir,
ನೀವೇನ್ ಮಾಡ್ತೀರಾ ಅಂದ್ರೆ, ನೀವು ಜೂನಲ್ಲಿ ಶುರು ಮಾಡ್ತೀರಾ, ನೀವು ಏಪ್ರಿಲ್ ಅಲ್ಲೇ ಶುರು ಮಾಡ್ತೀರಾ. ನೀವು ಇ ಒಗಳಿಗೆ ಹೇಳಿದ್ರೆ, ಪಿ ಡಿ ಒಗಳಿಗೆ ಡೈರೆಕ್ಷನ್ಸ್ ಮಾಡಿ, once it starts April end ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಆವಾಗ ಅವಾಗೇ ಸಪ್ಲೈ ಬಿಲ್ ಎಂಟ್ರಿ ಮಾಡಿಸ್ತಾ ಇದ್ರೆ ರಿಲೀಸ್ ಆಗ್ತಾ ಇರುತ್ತೆ. ನೀವು ಯಾವಾಗ ಸಪ್ಲೈ ಬಿಲ್ ರಿಲೀಸ್ ಆಗಲ್ಲೋ, ಅವ್ನು ಯಾವನ್ ಕೆಲಸ ಮಾಡ್ತಾನೋ ಅವನು ಎಲ್ಲ ಕೂಲಿಯವ್ರಿಗೆ ಮಾತ್ರ ಅವ್ರಿಗೆ ಅವ್ರ ದುಡ್ಡು ಹೋಗುತ್ತೆ. ಇವನ್ ಸಪ್ಲೈ ಬಿಲ್ ಮಾಡೋನು ಯಾರು ಜವಾಬ್ದಾರಿ ತಗೊಳ್ತಾನೋ ಅವ್ರಿಗೆ ನಲ್ವತ್ತು ಪರ್ಸೆಂಟ್ ನೀವು ಕೊಡ್ತೀರಾ. Forty percent is supply bill ಅಲ್ಲ,
sixty forty percent sir,
forty percent is supply bill.
sixty forty ಹೌದು sir.
Forty percent supply bill ಅವನ ಬಂಡವಾಳ ಹಾಕ್ತಾನೆ, ಅವನೇನು ಬರ್ಲಿಲ್ಲ ಅಂತ ಅವನೇನ್ ಮಾಡೋದು?
ಅದೇ ಸರ್, ನಮ್ಮಲ್ಲಿ ರೇಷಿಯೋಯಿಂದಾಗಿ.
ರೇ ಹಾ the problem is the problem arises here. ಯಾಕೆ ನಾನು ಪ್ರಾಕ್ಟಿಕಲ್ ಆಗಿ ನೋಡಿದಕ್ಕೆ ನಾನು ಹೇಳಿದ್ದೀನಿ.
ಎಸ್ ಸರ್, ಹೌದು
ನೀವು ಏಪ್ರಿಲ್ ಅಲ್ಲಿ ಶುರು ಮಾಡಿಸಿದ್ರೆ ನೀವು ಅವ್ನು ಯಾವ ಕೆಲಸ ಮಾಡ್ತಾನೋ ಸಪ್ಲೈ ಬಿಲ್ ಆವಾಗಲೇ ಎಂಟ್ರಿ ಮಾಡಿಸಿ.
ನೀವೆಲ್ಲ ಒಂದೇ ಸತಿ ಜೂನ್ ಜುಲೈಯಲ್ಲಿ ಶುರು ಮಾಡ್ತೀರಾ, ಬರ್ಡನ್ ಜಾಸ್ತಿ ಆಗುತ್ತೆ, ನಿಮ್ಗೆ ಫಂಡ್ಸ್ ಬರಲ್ಲ. ನೀವು ಸು- ನಿಮ್ಮ ನೀವು ಸುಮ್ಮನೆ ಬಿಡ್ತೀರಾ, ಇನ್ನ ಬಂದಿಲ್ಲ ಬಂದಿಲ್ಲ ಅಂತ ನೀವೇ.
ಪೆಂಡಿಂಗ್ ಪೆಂಡಿಂಗ್ ಮೆಟೀರಿಯಲ್ಗಳು ಆಗ್ತಾ ಇದೆ.
ಹಾ, ಎಲ್ಲ ಪೆಂಡಿಂಗ್ ಆಗಿ ಕೂತ್ಕೊಳ್ಳುತ್ತೆ.
ಹಾಂ ಸರ್, ಹೌದು ಸರ್, ಅದು ಸಮಸ್ಯೆ ಇದೆ ಸರ್ ಅದನ್ನ.
Sir, this is one issue which you have to just check.
Sir, ಅದಕ್ಕೆ ಸ್ವಲ್ಪ N M R oriented works ಮಾಡಿದಾಗ ಇದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಸರ್. ಸ್ವಲ್ಪ ಆ ರೀತಿ ಕಾಮಗಾರಿಗಳನ್ನ ನಾವು ತಗೊಂಡು ಮಾಡಿಸ್ಬೇಕು ಸರ್. ಅಂದ್ರೆ ಬದುಗಳು, ಹಾರ್ಟಿಕಲ್ಚರ್ ಕ್ರಾಪ್ಸ್ ಅನ್ನು ಹೆಚ್ಚಾಗಿ ತಗೊಳ್ತಾ ಇದೆ.
That is what when you are doing something. ಇವಾಗ ನೀವು ಡ್ರೈನ್ಸೋ ಮತ್ತೆ ರೋಡ್ಸೋ ಏನಾದ್ರು ಮಾಡಕ್ ಹೋದಾಗ ಮೆಟೀರಿಯಲ್ ಜಾಸ್ತಿ ಎಳೆಯುತ್ತೆ.
ಮೆಟೀರಿಯಲ್ ಜಾಸ್ತಿ
ಮೆಟೀರಿಯಲ್ ಜಾಸ್ತಿ ಎಳೆದಾಗ ಈ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ ಆಗುತ್ತೆ ಸರ್.
ನೀವು ಏನು ಪ್ಲಾನ್ ಮಾಡ್ತೀರೋ, ದಯವಿಟ್ಟು ಏಪ್ರಿಲ್ ಆಗಿದ ತಕ್ಷಣ, ಫೈನಾನ್ಷಿಯಲ್ ಫೈನಾನ್ಷಿಯಲ್ ಇಯರ್ start ಆಗಿದ ತಕ್ಷಣ ಶುರು ಮಾಡಿಸಿ.
ಹೊಸ ಹೊಸ ವರ್ಷ ಫೈನಾನ್ಷಿಯಲ್ ಇಯರ್.
ನೀವು ಒಂದೇ ಸತಿ ಎಲ್ಲ ಆಗ್ಲಿ ಮತ್ತೆ ಆಕ್ಷನ್ ಪ್ಲಾನ್ ಮಾಡೋಣ ಎಲ್ಲ ಅಂದ ಆದ್ರೆ ಅದು ಜೂನ್ ಜುಲೈಗೆ ಹೋಗುತ್ತೆ. ಎಲ್ಲ ಊರುಗಳಲ್ಲಿ ಒಂದೇ ಸತಿ ಶುರು ಮಾಡ್ತಾರೆ ಅವ್ರು.